ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕ್ರಿಯಾ ಸಮಾಸ ಅರ್ಥ ಮತ್ತು ಉದಾಹರಣೆಗಳು. ಅದಕ್ಕಿಂತ ಮೊದಲು ಇವತ್ತಿನ ಹಿತನುಡಿ: ನೀವು ಹಲವು ಬಾರಿ ಸೋಲಬಹುದು, ಆದರೆ ಪ್ರಯತ್ನ ಬಿಡದ ಹೊರತು ನೀವು ಎಂದೂ ಸೋಲುವುದಿಲ್ಲ. ಇದು ಇವತ್ತಿನ ಹಿತನುಡಿ. ಹಿತನುಡಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಕ್ರಿಯಾ ಸಮಾಸ. ಪೂರ್ವ ಪದದಲ್ಲಿರುವ ನಾಮಪದವು ಉತ್ತರ ಪದದಲ್ಲಿಯ ಕ್ರಿಯಾಪದ ಇಲ್ಲವೇ ಕೃದಂತದೊಡನೆ ಕೂಡಿ ಆಗುವ ಸಮಾಸವು ಕ್ರಿಯಾ ಸಮಾಸ ಎನಿಸುವುದು. ಪೂರ್ವಪದ ಪ್ಲಸ್ ಉತ್ತರ ಪದ is equal to ಸಮಾಸ ಪದ. ಮೈಯನ್ನು ಪ್ಲಸ್ ತಡವಿ, ಮೈ ದಡವಿ. ಕಣ್ಣನ್ನು ಪ್ಲಸ್ ಮುಚ್ಚಿ, ಕಣ್ಮುಚ್ಚಿ. ತಲೆಯನ್ನು ಪ್ಲಸ್ ತೂಗಿದನು, ತಲೆ ದೂಗಿದನು. ಕಣ್ಣನ್ನು ಪ್ಲಸ್ ತೆರೆದನು, ಕಣ್ದೆರೆದನು. ಕೈಯನ್ನು ಪ್ಲಸ್ ಕೊಟ್ಟನು, ಕೈ ಕೊಟ್ಟನು. ಸುಖವನ್ನು ಪ್ಲಸ್ ಪಡು, ಸುಖಬಡು. ಬಟ್ಟೆಯನ್ನು ಪ್ಲಸ್ ತೋರು, ಬಟ್ಟೆದೋರು. ಹಿಂದನ್ನು ಪ್ಲಸ್ ಪಾಲಿಸು, ಹಿಂಬಾಲಿಸು. ಬಗೆಯನ್ನು ಪ್ಲಸ್ ತೋರು, ಬಗೆದೋರು. ಸತ್ಯವನ್ನು ಪ್ಲಸ್ ನುಡಿದನು, ಸತ್ಯ ನುಡಿದನು. ಕಾವ್ಯವನ್ನು ಪ್ಲಸ್ ಬರೆದನು, ಕಾವ್ಯ ಬರೆದನು. ಮಾನ್ಯವನ್ನು ಪ್ಲಸ್ ಮಾಡಿದನು, ಮಾನ್ಯ ಮಾಡಿದನು. ಗತಿಯಿಂದ ಪ್ಲಸ್ ಕೆಟ್ಟನು, ಗತಿಗೆಟ್ಟನು. ಇವು ಹಳಗನ್ನಡದ ಉದಾಹರಣೆಗಳು. ಪೂರ್ವಪದ ಪ್ಲಸ್ ಉತ್ತರ ಪದ ಸಮಾಸ ಪದ. ಮೈಯಂ ಪ್ಲಸ್ ತೊಳೆದು, ಮೈದೊಳೆದು. ಮುದ್ದಂ ಪ್ಲಸ್ ಗೈದು, ಮುದ್ದುಗೈದು. ಕೈಯಂ ಪ್ಲಸ್ ತೊಳೆದು, ಕೈದೊಳೆದು. ಬೆನ್ನಂ ಪ್ಲಸ್ ಪತ್ತಿ, ಬೆಂಬತ್ತಿ. ಮನದಿಂ ಪ್ಲಸ್ ಒಸೆದು, ಮನವೊಸೆದು. ಇದಿರಿಗೆ ಪ್ಲಸ್ ಬಂದು, ಇದಿರ್ವಂದು. ಮನಕ್ಕೆ ಪ್ಲಸ್ ಸಂದನು, ಮನಸ್ಸಂದನು. ನೀರಿನಲ್ಲಿ ಪ್ಲಸ್ ಮಿಂದು, ನಿರ್ಮಿಂದು. ನೀರಿನಿಂದ ಪ್ಲಸ್ ಕೂಡಿ, ನೀರ್ಗೂಡಿ. ಬೇರಿನಿಂದ ಪ್ಲಸ್ ಬೆರಸಿ, ಬೇರ್ವರಸಿ. ಕೈಯನ್ನು ಪ್ಲಸ್ ಮುಗಿ, ಕೈಮುಗಿ. ಮುಡಿಯನ್ನು ಪ್ಲಸ್ ಕಟ್ಟು, ಮುಡಿಕಟ್ಟು. ಇವು 25 ಉದಾಹರಣೆಗಳು ಕ್ರಿಯಾ ಸಮಾಸಕ್ಕೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.